ಈ ಮೀಸಲಾತಿಯ ತತ್ವ ಇದೆಯಲ್ಲ, ಆ ತತ್ವ ಏನು ಅಂತಂದ್ರೆ, there should be competition between equals. ಸಮಾನರ ನಡುವೆ ಕಾಂಪಿಟಿಷನ್ ನಡಿಬೇಕು. ಅಸಮಾನರ ನಡುವೆ ಕಾಂಪಿಟಿಷನ್ ನಡೆದಾಗ ಪ್ರಬಲವಾಗಿರೋರು ಎಲ್ಲನೂ ದೋಚ್ಕೋತಾರೆ. ಈ ಹಿನ್ನೆಲೆ ಅಲ್ವಾ SC ST reservation ಬಂದಿತ್ತು. SC ST ಒಳಗಡೆನೂ ಈ ಫಿಲಾಸಫಿಯನ್ನ ಅಪ್ಲೈ ಮಾಡಬೇಕಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಬೆಳೆದು ಬಂದಿರೋನು ನಾನು. ನಾನು ಮೈಸೂರು ಭಾಗದಲ್ಲಿ ಪ್ರತಿಯೊಂದು ಸಂದರ್ಭದಲ್ಲೂ ಪ್ರತಿಪಾದನೆ ಮಾಡಿದ್ದೀನಿ. ಇಲ್ಲಿ ರಾಜೇಂದ್ರ ಇದ್ದಾರೆ, ಅಡ್ವೊಕೇಟ್, ನಮ್ಮೂರವರು. ನಿಮಗೆ ನಾನು ಎಲ್ಲ ಸಭೆಗಳಲ್ಲೂ ಹೇಳಿದ್ದೀನಿ, ನೀವು ಎಡಗೈ ಬಲಗೈ ಅಂತ ಹೋದ್ರೆ ನೀವಿಬ್ರು ಬರಗೈ ಆಗ್ತೀರಿ ಅಂತ ಹೇಳಿದ್ರು ನಾನು. ನೀವಿಬ್ರು ಬರಗೈ ಆಗ್ತೀರಿ, ಬಿ ಕೇರ್ಫುಲ್. ಇನ್ನ ಒಂದು ನನಗೆ ಹೆಮ್ಮೆಯ ವಿಷಯ ಏನು ಅಂತಂದ್ರೆ, ವಿಧಾನಸಭೆಯಲ್ಲಿ 2018ರಿಂದ 23ರವರೆಗೆ ಇದ್ದಂತ ವಿಧಾನಸಭೆಯಲ್ಲಿ ನಾನಿದ್ದೆ. ಸದಾಶಿವ ಆಯೋಗದ ವರದಿಯನ್ನ ಮಂಡಿಸಿ ವಿಧಾನಸಭೆಯಲ್ಲಿ ಅಂತ ಫಸ್ಟ್ ಮಾತಾಡಿದವನು ನಾನೇ. ನಾನೇ ಮಾತಾಡಿದೆ. ಇದನ್ನ ಮಂಡಿಸಿ, ಇದು ಅನ್ಸೈಂಟಿಫಿಕ್ ಅಂತ ಚರ್ಚೆ ಆದ್ರೆ, ಚರ್ಚೆಯಾಗಿ ಪ್ರೂವ್ ಆದ್ರೆ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಬೇಡ, ರಿಜೆಕ್ಟ್ ಮಾಡೋಣ. ಇಲ್ಲೊಂದಷ್ಟು ಸೈಂಟಿಫಿಕ್ ವಿಚಾರಗಳಿದೆ ಅಂತಂದ್ರೆ ಪರಿಶೀಲನೆ ಮಾಡೋಣ, ಅದಕ್ಕೆ ಅಡಿಷನ್ಸ್ ಆಲ್ಟ್ರೇಷನ್ಸ್ ಏನ್ ಮಾಡ್ಬೋದೋ ಮಾಡೋಣ, ಮಂಡಿಸಿ ಅಂತ ಮೊಟ್ಟ ಮೊದಲು ಮಾತಾಡಿದವನು ನಾನು. ಹಾಗಾಗಿ ಸ್ನೇಹಿತರೆ, ನಾನು ನಮ್ಮೂರಲ್ಲೂ ಮಾತಾಡಿದ್ದೀನಿ, ನಮ್ಮ ಕೇರಿಗಳಲ್ಲೂ ಮಾತಾಡಿದ್ದೀನಿ, ವಿಧಾನಸಭೆಯಲ್ಲೂ ಮಾತಾಡಿದ್ದೀನಿ. ಎರಡೂ ಸಮಾಜದವ್ರನ್ನ ಜೋಡಿಸಿ ಬರಗೈ ಆಗ್ಬೇಡಿ, ಇಬ್ರು ಕೈ ಕೈ ಇಟ್ಕೊಂಡು ಹೋಗಿ ಅಂತ ಹೇಳಿದ್ದೀನಿ. ಈ ಸಭೆನಲ್ಲೂ ಕೂಡ ನಾನು ಹೇಳ್ತಾ ಇದ್ದೀನಿ, ನಾನು ಒಳ ಮೀಸಲಾತಿಯ ಪರ. ಯಾರು ಏನ್ ಬೇಕಾದ್ರೂ ಹೇಳಿ, ನಾನು ಅದರ ಪರ. ಯಾಕೆ ಅಂತಂದ್ರೆ ಒಳ ಮೀಸಲಾತಿ ಜಾರಿ ಆದ್ರೆ ಸಾಮಾಜಿಕ ನ್ಯಾಯ ಸಿಗ್ತದೆ. ಸಾಮಾಜಿಕ ನ್ಯಾಯ ಸಿಕ್ಬಿಟ್ರೆ ಮಾನಸಿಕ ತುಮುಲಗಳಿದೆಯಲ್ಲ ಅದೆಲ್ಲ ಸರೋಯ್ತು, ಅಸಮಾಧಾನಗಳಿದೆಯಲ್ಲ ಅದೆಲ್ಲ ಸರೋಯ್ತು. ಸೊ ಆ ಹಿನ್ನೆಲೆಯಲ್ಲಿ ಇದೇನು ಕ್ರಾಂತಿಕಾರಿ ಪಾದಯಾತ್ರೆ ಭಾಸ್ಕರ್ ಪ್ರಸಾದ್ ನಡೆಸ್ತಾ ಇದ್ದಾರೆ, ಈ ಪಾದಯಾತ್ರೆಯಲ್ಲಿ ಭಾಗವಹಿಸಬೇಕು ಅಂತ ಬಂದವನು. ನೀವು ಇಷ್ಟು ಜನರ ನಡುವೆ ನನ್ನ ಭಾವನೆಗಳನ್ನ ಹಂಚ್ಕೊಳ್ಳಿಕ್ಕೆ, ಬಟ್ ನನ್ನ ವಿಚಾರಗಳನ್ನ, ನನ್ನ ಬದ್ಧತೆಯನ್ನ, ನನ್ನ ನಿಲುವುಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಭಾಸ್ಕರ್ ಪ್ರಸಾದ್ ಮತ್ತು ಸ್ನೇಹಿತರಿಗೆ ನಿಮ್ಮೆಲ್ಲರಿಗೂ ಗೌರವ ಬಂತು. ತಕ್ಷಣ ಈ ಇಶ್ಯೂ ಸುಪ್ರೀಂ ಕೋರ್ಟ್ ಅಲ್ಲಿ ಇತ್ತಲ್ಲ, ಸುಪ್ರೀಂ ಕೋರ್ಟ್ ಈಗ ಬಾಲನ್ನ ರಾಜ್ಯ ಸರ್ಕಾರಗಳ ಮುಂದೆ ಹಾಕಿದೆ. ಸೊ ರಾಜ್ಯ ಸರ್ಕಾರ ಈಗ ಇದನ್ನ ಜಾರಿ ಮಾಡಬೇಕಾಗಿತ್ತು. ರಾಜ್ಯ ಸರ್ಕಾರ ಏನ್ ಮಾಡಿದೆ? ಒನ್ ಮ್ಯಾನ್ ಕಮಿಷನ್ ನೇಮಕ ಮಾಡಿದೆ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಒನ್ ಮ್ಯಾನ್ ಕಮಿಷನ್ ಇದೆ. ಈ ಒನ್ ಮ್ಯಾನ್ ಕಮಿಷನ್ ಮುಂದೆ ಇರ್ತಕ್ಕಂಥ ಒಂದು ಕ್ಲಿಷ್ಟವಾದಂತ ಅಂಶ ಏನು ಅಂತಂದ್ರೆ, ಮೂರು ಹೆಸರುಗಳು ಜಾತಿಯ ಗುಂಪುಗಳು ಅದು. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ. They are not the name of the caste. ಜಾತಿಯ ಹೆಸರಲ್ಲ ಅದು, ಜಾತಿಗಳ ಸೂಚಿಸುವಂತಹ ಹೆಸರು. ಇದರಲ್ಲಿ ಈ ಗೊಂದಲದಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಇದ್ದಾರೆ. ಮೊನ್ನೆ ನಮ್ಮ ಪ್ರತಿನಿಧಿಗಳು ಹೋಗಿ ಮಾತಾಡಿದಾಗ ಕೂಡ ಅದನ್ನ ಹೇಳಿದ್ದಾರೆ. ಹಾಗಾಗಿ ನಾನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಮತ್ತು ಸಿದ್ದರಾಮಯ್ಯನವ್ರಿಗೆ, ಎಚ್.ಸಿ. ಮಹದೇವಪ್ಪನವ್ರಿಗೆ ನಾನು ಒತ್ತಾಯ ಮಾಡೋದೇನು ಅಂತಂದ್ರೆ, ಸದಾಶಿವ ಆಯೋಗದ ವರದಿಯನ್ನ ಆಧಾರವಾಗಿಟ್ಟುಕೊಂಡು ಬೊಮ್ಮಾಯಿ ಸರ್ಕಾರದ ಮಂತ್ರಿಯಾಗಿದ್ದಂತ ನಿಮ್ ಜಿಲ್ಲೆಯವರಾದಂತ ಮಾಧುಸ್ವಾಮಿ ಅವರ ನೇತೃತ್ವದಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಆಯಿತು. ಆ ಕ್ಯಾಬಿನೆಟ್ ಸಬ್ ಕಮಿಟಿ ಸದಾಶಿವ ಆಯೋಗದ ವರದಿಯಲ್ಲಿರುವಂತಹ ಗೊಂದಲಗಳನ್ನ ಎತ್ಕೊಂಡು ಅದನ್ನ ಎಷ್ಟು ಸೈಂಟಿಫಿಕ್ ಆಗಿ, ಎಷ್ಟರ ಮಟ್ಟಿಗೆ ನಿಯರರ್ ಟು the truth ಮಾಡಕ್ ಸಾಧ್ಯ, ಅದನ್ನ 2011ರ ಸೆನ್ಸಸ್ ಇಟ್ಕೊಂಡು ಮಾಡಿದ್ದಾರೆ. ನನ್ನ ಪ್ರಕಾರ ಒಬ್ಬ ಸೋಷಿಯಲ್ ಸೈನ್ಸ್ ರಿಸರ್ಚರ್ ಆಗಿ ನನಗನ್ಸೋದು, any social science research 80 to 90% ನಿಮಗೆ ಕನ್ಕ್ಲೂಷನ್ ಸಿಗುತ್ತೆ, 100% ಸಿಗಲ್ಲ. ಸೊ 100% ಸಿಕ್ಕಬೇಕು ಅಂದ್ರೆ ಸೆನ್ಸಸ್ ಅಲ್ಲಿ ಈ ಮೂರು ಪದಗಳನ್ನ ತೆಗಿಬೇಕು. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಮೂರು ಪದಗಳನ್ನ ಡಿಲೀಟ್ ಮಾಡಬೇಕು. ಇದನ್ನ ಡಿಲೀಟ್ ಮಾಡಕ್ಕೆ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ. ರಾಷ್ಟ್ರಪತಿಗಳ ಒಪ್ಪಿಗೆ ತಗೊಂಡು ಡಿಲೀಟ್ ಮಾಡಬೇಕು. ನಾನು ನಾಗಮೋಹನ್ ದಾಸ್ ಕಮಿಟಿ ಮುಂದೆ ನಾನು ಒತ್ತಾಯ ಮಾಡೋದೇನು ಅಂದ್ರೆ, ಈ ಮೂಲಕ ನೀವು ರಾಜ್ಯ ಸರ್ಕಾರಕ್ಕೆ ರೆಕಮೆಂಡ್ ಮಾಡಿ.